ಎಲ್ಲರಿಗೂ ನಮಸ್ಕಾರಗಳು. ನಾನು ಕಿಚನ್ ಕಿಲಾಡಿ ರಾಜಿ ಮಾತಾಡ್ತಾ ಇದ್ದೀನಿ. ನಮಸ್ಕಾರಗಳು. ತುಂಬ ದಿನಗಳ ನಂತರ ನಾನು ಒಂದು ಅಡುಗೆ ತೊಗೊಂಡು ಬಂದಿದ್ದೀನಿ. ತುಂಬ ಹಳೇ ಕಾಲದ ಅಡುಗೆ ಇದು. ನಮ್ಮ ತಾಯಿಯವರು, ನಮ್ಮ ಅಜ್ಜಿಯವರು ಅವರೆಲ್ಲ ಮಾಡ್ತಾಯಿದ್ರು. ನಮ್ಮ ಅತ್ತೆಯವರು ಸಹ ಮಾಡ್ತಿದ್ರು ಈ ಅಡುಗೆನ. ಅವರೆಲ್ಲನೂ ಹಸಿ ಅವರೆಕಾಳು ಹಾಕಿ ಮಾಡ್ತಿದ್ರು, ಒಣ ಅವರೆಕಾಳು ಹಾಕಿನೂ ಮಾಡ್ತಿದ್ರು, ಎರಡೂ ಥರನೂ ಮಾಡ್ತಿದ್ರು. ನಾನಿವತ್ತು ಸೀಸನ್ ಮುಗ್ದೋಗಿರೋದ್ರಿಂದ ಅವರೆಕಾಯಿ, ಸೊ ನಾನಿವತ್ತು ಒಣ ಅವರೆಕಾಳು ಹಾಕಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ಫಸ್ಟು ಇದನ್ನು ಕುಕ್ಕರಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಯಾವ ರೀತಿ ಅಂದರೆ ಘಮ ಬರುತ್ತೆ. ಅವರೆಕಾಳು, ಒಣಗಿದ ಅವರೆಕಾಳು ಹುರಿತಿದ್ರೆ ಮನೆಯೆಲ್ಲ ಘಮ ಘಮ ಅಂತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಕೆಂಪಗಾಗೋವರೆಗೂ ಸ್ವಲ್ಪ ಕೈ ಬಿಡದೇ ಹುರಿತಾ ಇರಬೇಕು. ಹುರಿದಿದ ತಕ್ಷಣವೇ ಸ್ವಲ್ಪ ನೀರು ಹಾಕಿ ಒಂದ್ಸಲ ತೊಳ್ಕೊಬೇಕು. ಅದು ತೊಳೆದಿದ್ದಾದಮೇಲೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಮತ್ತು ಇದನ್ನು ಕುಕ್ಕರ್ನ ಬೇಯೋದಕ್ಕಿಡಬೇಕು ಚೆನ್ನಾಗಿ. ಈಗ ಒಂದ್ಸಲ ತಿರುಗಿಸಿ ಹೀಗೆ ಈಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 4 ವಿಷಿಲ್ ಬರೆಸ್ಕೊಬೇಕು. 4 ವಿಷಿಲ್ ಬರೆಸ್ಕೊಂಡ್ರೆ ಅದು ಚೆನ್ನಾಗಿ ಹದವಾಗಿ ಬೆಂದಿರುತ್ತೆ. ಈಗ ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡಿದ್ದೀನಿ, 4 ವಿಸಲ್ ಬರಲಿ. ಈಗ ಮತ್ತೆ ನೋಡಿ, ಇದು ತುಂಬ ಹಳೆಯ ಕಾಲದ ಅಡುಗೆ. ನಿಜವಾಗ್ಲೂ ಎಷ್ಟು ರುಚಿಯಾಗಿರುತ್ತೆ ಅಂದರೆ ಮಾಡೋದು ತುಂಬ ಸುಲಭ. ಹಾಗೆಯೇ ಸಾಮಾನು ಸರ ಅದಕ್ಕೆ ಹಾಕೋ ಪದಾರ್ಥಗಳೂ ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸು. ಯಾವ ರೀತಿ ಅಂದರೆ ಇದಕ್ಕೊಂದು ಈರುಳ್ಳಿ ಬೇಕಾಗಿರಲ್ಲ, ಮತ್ತೊಂದು ಬರ್ತಾ ಬೇಕಾಗಿರಲ್ಲ, ಏನು ಬೇಡ ಇದಕ್ಕೆ. ಬೆಳ್ಳುಳ್ಳಿ ಒಂದಿದ್ರೆ ಸಾಕು, ಅದೇ ಪರಿಮಳ ಘಮ. ಕರಿಬೇವಿನ ಸೊಪ್ಪು, ಒಣಮೆಣಸಿನಕಾಯಿ ಇದೆ ನೋಡಿ. ಆಗಲೇ ಕುಕ್ಕರ್ ಕೂಗಿದೆ, 4 ವಿಸಿಲ್ ಬಂದಿದೆ, ತೆಗೆದಿದ್ದೀನಿ. ಈಗ ನೋಡ್ತಾ ಇದ್ದೀನಿ ನೋಡಿ ಎಷ್ಟು ಬೆಂದಿದೆ ಅಂತ, ಹದವಾಗಿ ಬೆಂದಿದೆಯಾ ಅಂತ. ಆದರೂ ಒಂದು ಸ್ವಲ್ಪ ಕಾಳು ಉಳ್ಕೊಂಡಿದೆ, ಸ್ವಲ್ಪ ಗಟ್ಟಿನೇ ಇದೆ. ಅದನ್ನು ಇವಾಗ ನಾನು ಮತ್ತೆ ಸಾರು ಮಾಡೋ ಟೈಮಲ್ಲಿ ನಾನೆಲ್ಲನೂ ಮತ್ತೆ ತರಕಾರಿ ಎಲ್ಲ ಹಾಕಬೇಕಲ್ಲ, ಆ ಟೈಮಲ್ಲಿ ಒಂದು ಸ್ವಲ್ಪ ಹಾಗೆ ಬೆಂದ್ಕೊಳ್ಳುತ್ತೆ ಅದು. ಆದ್ರೂ ಮತ್ತೊಂದು ಸಲ ನಾನು ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡಿ ಕೂಗಿಸ್ತೀನಿ. ಇವಾಗ ನೋಡಿ, ಅದಕ್ಕೆ ರುಬ್ಬೋದಕ್ಕೆ ಏನೇನು ಬೇಕು ಅಂದರೆ ಇಲ್ಲಿ ಪೊಡ್ಲಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪೊಡ್ಲಕಾಯಿ, ಬೆಳ್ಳುಳ್ಳಿ, ಮತ್ತು ಒಣಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು, ಮತ್ತು ಇದು ನೋಡಿ ಒಣಮೆಣಸಿನಕಾಯಿ ಹಾಕೋದು. ಇಷ್ಟೇ ಖಾರ, ಇನ್ನೇನು ಹಾಕೋದಿಲ್ಲ. ಬೇಕಾದರೆ ಒಂದು ಸ್ವಲ್ಪ ಮೆಣಸು ಹಾಕ್ಕೊಬೋದು, ಮೆಣಸು ಕಾಳು. ಈಗ ನೋಡಿ ಬಾಣಲಿ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡಿದ್ದೀನಿ ಅದಕ್ಕೆ. ಚೆನ್ನಾಗೆ ಆ ಒಣಮೆಣಸಿನಕಾಯಿನ ಹುರ್ಕೊಳ್ಬೇಕು. ಬ್ಯಾಡಗಿ ಮೆಣಸಿನ್ಕಾಯಿದು ಕೆಲವರು ಎರಡು ಮಿಕ್ಸ್ ಮಾಡಿ ಹಾಕ್ತಾರೆ. ನಾನು ಕಲರ್ ಚೆನ್ನಾಗಿ ಬರಲಿ ಅಂದ್ಬಿಟ್ಟು ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಗುಂಟೂರು ಮತ್ತು ಬ್ಯಾಡಗಿ ಹಾಕ್ತಾರೆ. ಕೆಲವರು ಹಸಿ ಮೆಣಸಿನ್ಕಾಯಿ ಹಾಕಿನೂ ಮಾಡ್ತಾರೆ. ಹೀಗೆ ಎಣ್ಣೆಲಿ ಹುರಿದ್ಬಿಟ್ಟು ಹಸಿ ಮೆಣಸಿನ್ಕಾಯಿನೂ ಸಹ ಇದೇ ಥರ ಎಣ್ಣೆಲಿ ಹುರಿತಾರೆ. ಹುರಿದು ಹಾಕ್ತಾರೆ. ಸೊ ನಾನಿವಾಗ ಒಣಮೆಣಸಿನಕಾಯಿ, ಯಾಕಂದರೆ ಬೇಸಿಗೆ ಜಾಸ್ತಿ, ಬಿಸಿಲು ತುಂಬ ಸೆಕೆ ಜಾಸ್ತಿ ಇದೆ. ಸೊ ಹಸಿಮೆಣ್ಸಿನ್ಕಾಯಿ ಅಂದರೆ ಹೊಟ್ಟೆಲ್ಲ ಒಂದು ಸ್ವಲ್ಪ ಬರ್ನಿಂಗ್ ಸೆನ್ಸೇಷನ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನೇನು ಮಾಡಿದೆ, ಇವತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿದು ಅದನ್ನು ಚೆನ್ನಾಗಿ ಈಗ ರುಬ್ಬೋದಕ್ಕೆ ಹಾಕ್ಕೊಳ್ತೀನಿ ಅದನ್ನು ಮೆಣಸಿನ್ಕಾಯಿನ. ಇದು ತುಂಬ ಚೆನ್ನಾಗಿರುತ್ತೆ ಅಡುಗೆ. ತುಂಬ ಸೆಕೆ ಇದೆಯಪ್ಪ ಇವಾಗ, ಈಗಲೇ ಇಷ್ಟು ಸೆಕೆ ಇದೆ, ಇನ್ನು ಫೆಬ್ರವರಿ ಆಯಿತು, ಮಾರ್ಚು ಮುಗೀತಾ ಮುಗೀತಾ ಇದೆ. ಈಗ ಮಾರ್ಚಲ್ಲೂ ತುಂಬ ಈಗಾಗಲೇ ಶುರು ಆಗೋಗಿದೆ ಸೆಕೆ. ಎಷ್ಟು ಸೆಕೆ ಇದೆ ಅಂದರೆ ಏಪ್ರಿಲಲ್ಲಿ ಇನ್ನು ಯಾವ ರೀತಿ ಇರ್ಬೋದಪ್ಪ ಅನ್ನಿಸ್ಬಿಟ್ಟಿದೆ, ಹೇಗಪ್ಪ ಅನಿಸುತ್ತೆ. ಈ ಹಬೆಗೆ ನಿಜವಾಗ್ಲೂ ತಂಪಾಗಿರೋವಂಥ ಮಜ್ಜಿಗೆ, ರಾಗಿ ಅಂಬಲಿ ಈ ಥರ ಪದಾರ್ಥಗಳನ್ನೇ ಸೇವಿಸ್ತಾ ಇರಬೇಕು, ಲಿಕ್ವಿಡೇ ಜಾಸ್ತಿ. ಈಗ ನೋಡಿ, ಒಣಮೆಣ್ಸಿನ್ಕಾಯಿ ಚೆನ್ನಾಗಿ ಹುರಿದಿಟ್ಕೊಂಡಿದ್ದೀನಿ. ಕಾಯಿ ಒಂದು ಕಾಯಿ ಬೇಕಾಗತ್ತೆ. ನಾವು ನಮಗೆ 4 ಜನಕ್ಕೆ ನಾನು ಮಾಡ್ಕೊಂಡಿರೋದು. ಸೊ 4 ಜನಕ್ಕೆ ಒಂದು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಪಪ್ಪಾಯ ಸೀಡ್ಸ್ ಹಾಕ್ಕೊಳ್ತಾ ಇದ್ದೀನಿ. ಅವರೆಕಾಳುನು ಬೆಂದಿರೋದು ಒಂದು ಸ್ವಲ್ಪ ಹಾಕ್ಕೊಬೇಕು. ಕೆಲವರು ಹುಚ್ಚೆಳ್ಳನ್ನು ಅದನ್ನು ನೀರಲ್ಲಿ ನೆನೆಸ್ಬಿಟ್ಟು ಅದನ್ನು ರುಬ್ಬಿ ಅದು ಹಾಲು ತೆಗೆದು ಹಾಕ್ತಾರೆ. ಇವಾಗ ನಾನು ಅದಕ್ಕೆ ಏನು ಹಾಕ್ತಿಲ್ಲ, ಪಪ್ಪಾಯ ಸೀಡ್ಸ್ ಇತ್ತು ಒಂದು ಸ್ವಲ್ಪ ಅದನ್ನು ಹಾಕಿದೆ. ಇಲ್ಲದಿದ್ದರೆ ಬೇಕಾದರೆ ಎಳ್ಳು ಹಾಕಿನೂ ಸಹ ಬಿಳಿ ಎಳ್ಳು ಬರುತ್ತಲ್ವ, ಬಿಳಿ ಎಳ್ಳನ್ನ ಸ್ವಲ್ಪ ಹುರ್ದ್ಬಿಟ್ಟು ಅದನ್ನು ರುಬ್ಬಕ್ಕೆ ಹಾಕ್ಕೊಂಡ್ರು ಅದು ಇನ್ನೂ ಚೆನ್ನಾಗಿ ಬರುತ್ತೆ ಫ್ಲೇವರು. ಈಗ ಪೊಡ್ಲಕಾಯಿ ಇದೆ, ಪೊಡ್ಲಕಾಯಿನ ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ನಾನು ಇವಾಗ ಸಾರಿಗೆ ಹಾಕ್ತಾಯಿದ್ದೀನಿ. ಕಾಳಿಗೆ ಕುಕ್ಕರ್ಗೆ ಹಾಕಿ ಅದನ್ನು ಒಂದ್ಸಲ ತಿರುಗಿಸಿ, ಈಗ ಈ ಪೊಡ್ಲಕಾಯಿ ಹಾಕೋ ಜಾಗದಲ್ಲಿ ಸೋರೆಕಾಯಿ ಹಾಕ್ಕೊಳ್ಬೋದು, ಹೀರೆಕಾಯಿ ಹಾಕ್ಕೊಬೋದು, ಆಮೇಲೆ ಇದು ಏನು ಯಾವ ತರಕಾರಿ, ಹಸಿರು ತರಕಾರಿ ಯಾವುದು ಬೇಕಾದರೂ ಹಾಕ್ಕೊಳ್ಬೋದು. ಅಂದರೆ ಬೀನ್ಸ್ ಅವೆಲ್ಲ ಹಾಕೋಕ್ಕಾಗೋದಿಲ್ಲ, ಆಮೇಲೆ ತೊಗರಿಕಾಯಿ ಅವೆಲ್ಲ ಏನೂ ಹಾಕೋಕ್ಕಾಗೋದಿಲ್ಲ. ಆಮೇಲೆ ಇಲ್ಲಿ ಪೊಡ್ಲಕಾಯಿ ನಾನು ಹಾಕಿದ್ದೀನಿ, ಸೋರೆಕಾಯಿ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ. ಪೊಡ್ಲಕಾಯಿಗೇ ತುಂಬ ಟೇಸ್ಟ್ ಅದು. ಸೋರೆಕಾಯಿಗೂ ಬರುತ್ತೆ, ಬಟ್ ಇಷ್ಟು ಟೇಸ್ಟ್ ಬರೋದಿಲ್ಲ. ಈಗ ಮೆಣಸಿನ್ಕಾಯಿ ಹುರಿದಿದೆಯಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ರುಬ್ಬೋದಕ್ಕೆ ಮಿಕ್ಸಿ ತುಂಬ ಆಗೋಗಿದೆ, ಒಂದು ಸ್ವಲ್ಪ ತರ್ತರಿಯಾಗಿ ರುಬ್ಬಿ ಮತ್ತು ಅದನ್ನು ಅರ್ಧ ಬಗ್ಗಿಸಿ ಮತ್ತೊಮ್ಮೆ 2 ಸಲ ರುಬ್ಕೊಳ್ತೀನಿ ಇದನ್ನು. ನೋಡಿ, ತುಂಬ ಆಗೋಗಿದೆ. ಮಿಕ್ಸಿಗೆ ಇರೋ ಮೆಣಸಿನ್ಕಾಯಿನೂ ಹಾಕಿ ಒಂದು ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡ್ರೆ ಒಂದು ಸ್ವಲ್ಪ ಅದು ಹದವಾಗಿ ಕಲರ್ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಹಾಕಿದ್ದೀನಿ ಎಲ್ಲ ಮೆಣಸಿನ್ಕಾಯಿ. ಇಲ್ಲಿನೂ ಪಡ್ಲಕಾಯಿ ಮತ್ತು ಅವರೆಕಾಳು ಮತ್ತೊಂದು ಸಲ ಕುದಿಸ್ತಾ ಇದ್ದೀನಿ. ಇದು ಮಿಕ್ಸಿ ರುಬ್ಕೊಳ್ಳೋ ಅಷ್ಟೊತ್ತಿಗೆ ಅಲ್ಲಿ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಬೆಂದ್ಕೊಂಡ್ಲಿ ಅಂತ.
ಇಲ್ಲಿ ನೋಡಿ, ಎರಡು ಭಾಗ ಮಾಡಿ ಒಂದು ಬಟ್ಲಲ್ಲಿ ಬಗ್ಸಿಟ್ಟಿದ್ದೀನಿ. ಒಂದು ಸಲ ಹಾಕಿದ್ದೀನಿ. ಮತ್ತು ನೋಡಿ, ಈ ಥರ ಚೆನ್ನಾಗಿ ಫೈನ್ ಪೇಸ್ಟ್ ಆಗಬೇಕು. ಸೀಮೆ ಬದನೆಕಾಯಿ ಹಾಕಿನೂ ಸಹ ಮಾಡ್ಬೋದು. ಸೀಮೆ ಬದನೆಕಾಯಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಬಟ್ ಏನಂದರೆ ಪೊಟ್ಲಕಾಯಿನ ಹಾಕಿದ್ರೆ ತುಂಬ ರುಚಿ. ಕೆಲವ್ರು ತಿನ್ನೋದಿಲ್ಲ, ಕೆಲವ್ರು ಬಿಟ್ಬಿಟ್ಟಿರ್ತಾರೆ ಪೊಟ್ಲಕಾಯಿ ಅದೆಲ್ಲನೂ ತಿನ್ನಲ್ಲ ಅಂತ. ಈ ಪೂಜೆ ಗೀಜೆ ಮಾಡಿ ದೇವ್ರಿಗೆ ಹರಕೆ ಹೊತ್ಕೊಂಡು ಆ ಕಾಯಿ ತಿನ್ನಲ್ಲ, ಇದು ತಿನ್ನಲ್ಲ ಅಂತ ಬಿಟ್ಬಿಟ್ಟಿರ್ತಾರೆ. ಕೆಲವ್ರು ಸಾಮಾನ್ಯವಾಗಿ ಈಗೆಲ್ಲ ಪೊಟ್ಲಕಾಯಿ ಎಲ್ಲ ತಿನ್ನೋದೇ ಇಲ್ಲ. ಇವಾಗ ಎರಡು ಥರ ಬಂದ್ಬಿಟ್ಟಿದೆ. ಆಗಿನ ಕಾಲದಲ್ಲಿ ಉದ್ದಕ್ಕೆ ಬರ್ತಿತ್ತು, ಇವಾಗ ಚಿಕ್ಕ ಚಿಕ್ಕ ಕಾಯಿಗಳು ಸಹ ಬರೋಕ್ಕೆ ಶುರು ಆಗಿದೆ. ನಾಟಿ ಕಾಯಿ ಅಂತಾರೆ ಅದನ್ನು. ನೋಡಿ, ಅದು ಮತ್ತೆ ಬಟ್ಲಲ್ಲಿ ಬಗ್ಸಿಟ್ಕೊಂಡಿದ್ನಲ್ಲ, ಅದನ್ನು ಮತ್ತೆ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದ್ಸಲ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ತೀನಿ. ಒಂದ್ಸಲ ಹಾಕಿದ್ದನ್ನು ಮತ್ತೆ ಇಲ್ಲಿ ಕುಕ್ಕರ್ಗೆ ಹಾಕಿದ್ದೀನಿ ಮೊದಲನೇ ಸಲ. ಇದು ಸೆಕೆಂಡ್ ಬ್ಯಾಚ್ ರುಬ್ತಾ ಇದೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ, ಮರ್ತೋಗ್ಬಿಡ್ತೀನಿ ಅಂದ್ಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಅದು ಕುದಿ ಬರೋಷ್ಟೊತ್ತಿಗೆ ಇನ್ನೊಂದ್ಸಲ ಗ್ರೈಂಡ್ರಿಗೆ ಮಿಕ್ಸಿಗೆ ಹಾಕಿದ್ದೀನಿ. ಚೆನ್ನಾಗಿ ಅದನ್ನು ಸಹ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡಬೇಕು. ನಾನಂತೂ ಅಡುಗೆ ಮನೇಲಿ ಫ್ಯಾನ್ ಹಾಕ್ಕೊಂಡೇ ಇರ್ತೀನಿ, ಇಲ್ಲ ಅಂದರೆ ಅಡುಗೆ ಮಾಡೋದಕ್ಕೆ ಆಗೋದಿಲ್ಲ. ಫ್ಯಾನೇ ಒಂದು ಫಿಟ್ ಮಾಡಿಸ್ಬಿಟ್ಟಿದ್ದೀನಿ ನಾನು. ನನಗಂತೂ ಸೆಕೆ ತಡೆಯೋದಕ್ಕೆ ಆಗೋಲ್ಲ. ನೋಡಿ, ಈ ಥರ ಚೆನ್ನಾಗಿ ಫೈನ್ ಪೇಸ್ಟ್ ಆಗಿದೆ, ಹಾಕಿದ್ದೀನಿ. ಕುಕ್ಕರ್ ತುಂಬ ಆಗೋಗಿದೆ ಸಾರು. ಲಿಡ್ನ ಕ್ಲೋಸ್ ಮಾಡಿದ್ರೆ ಸಾಂಬಾರೆಲ್ಲ ಹೊರಗಡೆ ಬಂದುಬಿಡತ್ತೆ. ಮೇಲಿಂದ ವಿಸಿಲ್ ಕೂಗೋ ಅಷ್ಟೊತ್ತಿಗೆ ಎಲ್ಲ ಮೇಲೆ ಹರಳು ಬಿಡುತ್ತದು, ತುಂಬಾ ಆಗೋಗಿದೆ. ಸೊ ಅದಕ್ಕೆ ಒಂದು ಬಟ್ಲಲ್ಲಿ ತೆಗೆದಿಟ್ಟಿದ್ದೀನಿ ಒಂಚೂರು ಸಾರು, ಬರೀ ಸಾರು ಅಂತದು. ತರಕಾರಿ ಎಲ್ಲ ಅದರಲ್ಲೇ ಬಿಟ್ಟಿದ್ದೀನಿ ಕುಕ್ಕರಲ್ಲೇ. ಈಗ ಬರೀ ತಿಳಿ ಸಾರು ಮಾತ್ರ ಎತ್ಕೊಂಡಿದ್ದೀನಿ ಒಂದು ಬಟ್ಲಿಗೆ. ಅದನ್ನು ಇದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು 2 ವಿಸಿಲ್ ಬರಲಿ ಅದು. ಈಗ ನೋಡಿ, ನಾನು ಮೆಣಸಿನ್ಕಾಯಿ ಹುರ್ಕೊಂಡಿದ್ದು ಬಾಣಲೆಯಲ್ಲೇ ಒಂದು ಸ್ವಲ್ಪ ಎಣ್ಣೆ ಉಳಿದಿತ್ತು, ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ಕಾಯೋದಕ್ಕೆ ಬಿಡ್ತೀನಿ, ಸ್ವಲ್ಪ ಕಾಯಲಿ ಅದು. ನೋಡಿ, ಇವಾಗ ಅದು ಸಾರು ತೆಗೆದಿಟ್ಕೊಂಡಿದ್ನಲ್ಲ ಬಟ್ಲಲ್ಲಿ, ಅದನ್ನು ಹಾಗೆ ಇವಾಗ ಮತ್ತೆ ಒಗ್ಗರಣೆ ಹಾಕ್ಬಿಟ್ಟು ಆ ಒಗ್ಗರಣೆ ಬಟ್ಲಿಗೆ ನಾನು ಆ ಸಾರನ್ನ ಶಿಫ್ಟ್ ಮಾಡಿಬಿಡ್ತೀನಿ. ಅದು ಆ ಸಾರು ಒಗ್ಗರಣೆಯಲ್ಲೇ ಬೆಂದ್ಕೊಳ್ಳುತ್ತೆ. ಇದು ನೋಡಿ, ನಂದು ಒಗ್ಗರಣೆ ಡಬ್ಬಿ, ನಾನು ಮನೇಲಿ ಇಟ್ಕೊಂಡಿರೋ ಡಬ್ಬಿ ಇದು. ಎಲ್ಲ ಇದರೊಳಗೆ ಇರುತ್ತೆ. ಕೆಲವೊಂದು ಎಮರ್ಜೆನ್ಸಿಗೆ ಬೇಕಾಗುವಂಥ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಅರಿಶಿನ, ಒಂದು ಚಿತ್ರಾನ್ನಕ್ಕೆ ಏನು ಒಗ್ಗರಣೆ ಹಾಕ್ಕೊಳ್ಳೋ ಅಷ್ಟು ಏನಿದೆ ಅದು. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀರಿ, ಖಾರ ಕಮ್ಮಿ ಅನ್ನಿಸಿದ್ರೆ ಕಾಳು ಮೆಣಸನ್ನು ಸ್ವಲ್ಪ ಕುಟ್ಬಿಟ್ಟು ಹಾಕ್ಕೊಬೋದು. ಇದು ನನ್ನ ಕಾಫಿ ಫಿಲ್ಟ್ರು. ನನಗೆ ಫಿಲ್ಟ್ರ್ ಕಾಫಿ ಅಂದರೆ ತುಂಬ ಇಷ್ಟ. ಸೊ ಇವತ್ತು ನಾನು ಹಾಕಿಲ್ಲ ಫಿಲ್ಟ್ರಿಗೆ, ಇನ್ಸ್ಟೆಂಟೇ ಕಾಫಿ ಮಾಡಿಕೊಂಡೆ. ಸಾಸಿವೆ ಇದಕ್ಕೆ ಸ್ವಲ್ಪ ಮುಂದೆನೇ ಹಾಕಬೇಕು, ಯಾವಾಗ ಎಲ್ಲ ಸಾರಿಗಿನ್ನ ಸ್ವಲ್ಪ ಇನ್ನೊಂದು ಸ್ಪೂನು ಹೆಚ್ಚಾಗಿ ಹಾಕಬೇಕು. ಆ ಸಾಸಿವೆ ಘಮನೂ ಎಲ್ಲ ಬರುತ್ತೆ. ಇದು ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಚಳಿಗಾಲದಲ್ಲಿ ಮಾಡಿಕೊಂಡ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಖಾರ ಕಮ್ಮಿ ಅನಿಸಿದ್ರೆ ಬೇಕಾದರೆ ಮೆಣಸನ್ನು ಕುಟ್ಟಿನೂ ನೀವು ಸಾರಿಗೆ ಹಾಕ್ಕೊಬೋದು. ಈಗ ನೋಡಿ, ಒಗ್ಗರಣೆ ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ.
ಸಾಸಿವೆ ಚಿಡ್ಗುಟ್ಮೇಲೆ ಈಗ ಬೆಳ್ಳುಳ್ಳಿನೂ ಹಾಕ್ತೀನಿ ಅದ್ರ ಜೊತೆಗೇ. ಸ್ವಲ್ಪ ಬೆಳ್ಳುಳ್ಳಿ ಕೆಂಪಾಗ್ತಿದೆ ಅನ್ನೋಗೆ ಒಣಮೆಣ್ಸಿನ್ಕಾಯಿನೂ ಹಾಕ್ಬಿಡ್ತೀನಿ. ಹಿಂಗು ಅವೆಲ್ಲ ಏನು ಬೇಡ ನೋಡಿ. ಒಗ್ಗರಣೆಗೆ ಈರುಳ್ಳಿನೂ ಸಹ ಹಾಕಲ್ಲ, ರುಬ್ಬೋದಕ್ಕೂ ಹಾಕೋದಿಲ್ಲ, ಮತ್ತು ಅಲ್ಲಿ ಬೇಯೋದಕ್ಕೂ ತರಕಾರಿ ಜೊತೆಯೂ ಈರುಳ್ಳಿ ಇಲ್ಲದೆ ಇರೋ ಸಾಂಬಾರಿದು. ಈ ಉಪವಾಸ ಅದು ಇದು ಮಾಡೋ ಟೈಮಲ್ಲಿ ಪೊಟ್ಲಕಾಯಿ ಬದಲು ಬೇರೆ ತರಕಾರಿ ಹಾಕ್ಕೊಳ್ಬೋದು. ಏನು ಅಂದರೆ ಸೀಮೆ ಬದನೆಕಾಯೋ ಇಲ್ಲ ಅಂದರೆ ಸೋರೆಕಾಯೋ ಹೀರೆಕಾಯೋ ಹಾಕ್ಕೊಂಡು ಮಾಡ್ಕೊಂಡ್ರೂ ಸಹ ಚೆನ್ನಾಗಿರುತ್ತೆ. ಆದರೆ ಇದ್ರದ್ದು ಹಳೆ ಕಾಲದಲ್ಲಿ ಮಾಡ್ತಾಯಿದ್ದಿದ್ದು ಪೊಡಲಕಾಯಿ ಹಾಕಿನೇ ಮಾಡ್ತಾಯಿದ್ದಿದ್ದು. ಇದು ಬಾಣಂತಿಗಳಿಗೆ ಮಾಡಿಕೊಡುವಂಥ ಸಾರು ತುಂಬ ಒಳ್ಳೆಯದು ಅಂದ್ಬಿಟ್ಟು ಹಾಲು ಹಾಕ್ತಾಯಿದ್ರಿ, ಹಾಲು ಹಾಕ್ತೀರಿ ಇದಕ್ಕೆ. ಹಾಲು ಹಾಕಿನೂ ಲಾಸ್ಟಲ್ಲಿ ಹಾಲು ಹಾಕ್ತೀರಿ ಇದಕ್ಕೆ. ಹಾಲು ಹಾಕಿ ಮಾಡಿದಾಗ ಹಾಲು ಅಂಬ್ರ ಅಂತ ಕರಿತೀರಿ. ಹಾಲು ಅಂಬ್ರ ಅನ್ನೋ ಸಾರಿದು ತುಂಬ ಚೆನ್ನಾಗಿರುತ್ತೆ ಸಾರು, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಮಾಡ್ಕೊಂಡು ನೋಡಿ ನೀವು ಯಾವ ರೀತಿ ಬರುತ್ತೆ ಅಂದರೆ ನೀವು ಮತ್ತೊಮ್ಮೆ ನೀವು ಮಾಡಿ ಊಟ ಮಾಡೇ ಮಾಡ್ತೀರಾ. ಇದನ್ನು ನನಗೆ ಕಮೆಂಟ್ ಮಾಡೇ ಮಾಡ್ತೀರಾ ಯಾವ ರೀತಿ ಬಂದಿದೆ ಅಂತ. ನೋಡಿ, ಕುಕ್ಕರ್ ಅದು ಸಾರೂ ಸಹ ಕೂಗ್ತಾ ಬಂದಿದೆ. ಪ್ರೆಷರು ವಿಸಿಲ್ ಬಂತು ನೋಡಿ, ಪ್ರೆಷರ್ ಬಂದಿದೆ. ಈಗ ಅದನ್ನು ಒಗ್ಗರಣೆಗೆ ಹಾಕಿದ್ದು ಸಾಂಬಾರನ್ನು ಈಗ ಅದು ಕುದೀತಾ ಬರ್ತಿದೆ ಚೆನ್ನಾಗಿ. ಈಗ ಕೂಗಿದೆ ಇದು ಕುಕ್ಕರು, ವಿಷಲ್ ಬಂದಿದೆ. 3 ಸಲ ವಿಷಲ್ ಬರ್ಸ್ಕೊಂಡೆ. 3 ಬೇಕಾಗಿರಲ್ಲ, 2 ಸಾಕು. ನಾನೊಂದು ಸ್ವಲ್ಪ ಜಾಸ್ತಿನೇ ಕೂಗಿಸ್ಬಿಟ್ಟೆ, 3 ಸಲ ಕೂಗಿಸ್ಬಿಟ್ಟಿದ್ದೀನಿ. ಸ್ವಲ್ಪ ಕಾಳು ಸ್ವಲ್ಪ ಸಾಫ್ಟ್ ಜಾಸ್ತಿ ಆಗೋಗಿದೆ. ಈಗ ನೋಡಿ ಸಾಂಬಾರು ಇದು ಬಟ್ಲೆಯಲ್ಲಿ ಬಾಣಲೆಯಲ್ಲಿ ಇದ್ದಿದ್ದೂ ಸಹ ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಕುದಿ ಬರಬೇಕು, ಅದೂ ಬೆಂದ್ಕೊಳ್ಳುತ್ತೆ ಅದ್ರ ಜೊತೆಗೇನೆ. ಆ ಎಣ್ಣೆ ಅಂಶ ಎಲ್ಲನೂ ಆ ಸಾರಿಗೆ ಬಿಟ್ಕೊಳ್ಳುತ್ತೆ. ಮತ್ತು ಅದು ಎಣ್ಣೆನೂ ವೇಸ್ಟ್ ಆಗೋಲ್ಲ, ಬಾಣಲೆಯಲ್ಲೇ ಉಳ್ಕೊಳ್ಳಲ್ಲ, ಸಾರಿನ ಜೊತೆಗೆ ಸೇರ್ಕೊಳ್ಳುತ್ತೆ ಅಂತ ನಾನು ಈ ಥರ ಮಾಡಿದೆ. ಕುಕ್ಕರು ಲಿಡ್ಡು ಮೇಲಿತ್ತು, ಪ್ರೆಷರ್ ಮೇಲೆ, ಅದಕ್ಕೋಸ್ಕರ ಸಾಂಬಾರು ಒಂದು ಸ್ವಲ್ಪ ಬಟ್ಲಲ್ಲಿ ತೆಗೆದಿಟ್ಕೊಂಡೆ. ಈಗ ನೋಡಿ ಹಾಲು ಕಾಯಿಸಿ ಆರಿಸಿರೋ ಹಾಲಿದು, ತಣ್ಣಗಿರಬೇಕು ಹಾಲಿದು. ಬಿಸಿ ಇದ್ದಾಗ ಹಾಕಿದ್ರೆ ಹಾಲು ಒಡ್ಕೊಳ್ಳುತ್ತೆ, ಹಾಕಬಾರ್ದು. ಈಗ ನೋಡಿ ಪ್ರೆಷರ್ ತೆಗಿತಾ ಇದ್ದೀನಿ. ಪ್ರೆಷರ್ ತೆಗೆದಾದ್ಮೇಲೆ ಸ್ವಲ್ಪ ಆರಬೇಕು ಸಾಂಬಾರು, ಸಾಂಬಾರು ಆರಬೇಕದು. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಒಣಮೆಣ್ಸಿನಕಾಯಿ ಹಾಕಿದ್ರೆ ಈ ಕಲರ್ ಬರುತ್ತೆ. ಹಸಿಮೆಣ್ಸಿನ್ಕಾಯಿ ಸಾರು ಮಾಡಿದ್ರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಇಲ್ಲಿ ಸ್ವಲ್ಪ ಗ್ರೀನಿಶ್ ಬರುತ್ತೆ ಸಾಂಬಾರು. ಅದು ಒಂಥರ ಬೇರೆ ಟೇಸ್ಟು, ಇದು ಬೇರೆ ಟೇಸ್ಟು. ನನಗೇನೋ ಇದೇ ಇಷ್ಟ ಆಗುತ್ತೆ. ನಾನು ಯಾವಾಗೂ ಮಾಡಿದ್ರೂ ಒಣಮೆಣ್ಸಿನ್ಕಾಯಿ ಹಾಕಿ, ಅದು ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿನೇ ಮಾಡೋದು. ಬೇರೆ ಗುಂಟೂರು ಬ್ಯಾಡಗಿ ಎರಡು ಮಿಕ್ಸ್ ಮಾಡಿ ನಾನೇನು ಹಾಕೋದೇ ಇಲ್ಲ. ಖಾರ ಹದವಾಗಿರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ.
ತುಂಬ ಒಳ್ಳೆಯದು. ಈ ಜ್ವರ ಅದು ಇದು ಬಂದಾಗ, ಮತ್ತು ಈ ಏಕಾದಶಿ, ಆಮೇಲೆ ಉಪವಾಸ ಮಾಡೋರಿಗೆ ಅವ್ರಿಗೆಲ್ಲನೂ ಇದು ಸಾಂಬಾರು ತುಂಬ ಒಳ್ಳೆಯದು. ಯಾಕಂದರೆ ಈರುಳ್ಳಿ ಹಾಕಿರಲ್ವಲ್ಲ, ಕೆಲವರು ಬೆಳ್ಳುಳ್ಳಿನೂ ಸಹ ತಿನ್ನಲ್ಲ. ಏಕಾದಶಿ ದ್ವಾದಶಿ ಆ ಥರ ಎಲ್ಲ ಮಾಡೋರು ಬೆಳ್ಳುಳ್ಳಿನೂ ಸಹ ತಿನ್ನಲ್ಲ. ಬೆಳ್ಳುಳ್ಳಿ ಇದು ಸ್ಕಿಪ್ ಮಾಡೋಕ್ಕೆ ಆಗಲ್ಲ. ಮಾಡಿದ್ರೆ ಅದು ಟೇಸ್ಟೇ ಇರೋದಿಲ್ಲ. ಬಟ್ ಆದರೆ ಇದು ಮಾತ್ರ ಬೆಳ್ಳುಳ್ಳಿ ಅಂತೂ ಹಾಕಲೇಬೇಕು. ಹಾಕಿದಾಗ ಅದು ತುಂಬ ಚೆನ್ನಾಗಿ ಅರೋಮ. ಈ ಸಾರು ಮಾಡಿದ್ರೆ ಮನೆಯಲ್ಲಿ ಮನೆಯೆಲ್ಲ ಪರಿಮಳ ಅಷ್ಟು ಚೆನ್ನಾಗಿರುತ್ತೆ. ಅವರೆಕಾಳೊಂದು ಪರಿಮಳ, ಬೆಳ್ಳುಳ್ಳಿದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ತಿಂದರೂ ಅಷ್ಟೇ ಚಪಾತಿಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ಮತ್ತು ಮುದ್ದೆಗಂತೂ ಅಲ್ಟಿಮೇಟ್ ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಮಾಡಿಕೊಂಡ್ರೆ ಅಂತೂ ಈ ಸಾಂಬಾರಿಗೆ ತುಂಬ ಚೆನ್ನಾಗೂ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈಗ ನೋಡಿ ಆರಿದೆ ಸಾರು, ಸ್ವಲ್ಪ ತಣ್ಣಗಾಗಿದೆ. ಈಗ ನಾನು ಅದಕ್ಕೆ ಸಾರಿಗೆ ಒಂಚೂರು ಹಾಲು ಹಾಕ್ತೀನಿ. ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆ ಕಲರು ಸ್ವಲ್ಪ ಚೇಂಜ್ ಆಗುತ್ತೆ. ಅದು ಹಾಲು ಹಾಕಿದ್ರೆ ಸ್ವಲ್ಪ ವೈಟಿಶ್ ಆಗುತ್ತೆ ಸಾರು, ಸ್ವಲ್ಪ ತುಂಬ ಏನಾಗೋದಿಲ್ಲ. ಕಾಯಿಸಿ ಆರಿಸಿರೋ ಹಾಲು ಇದನ್ನು ಹಾಕೋದು. ಆಗಿನ ಕಾಲದಲ್ಲಿ ಹುಚ್ಚೆಳ್ಳನ್ನು ನೀರಲ್ಲಿ ನೆನೆಸಿ ಅದನ್ನು ರುಬ್ಬಿ ಅದರದ್ದು ಹಾಲು ತೆಗೆದು ಹಾಕೋರು. ಬಾಣಂತಿಗಳಿಗೆ ಅಂತ ಮಾಡ್ತಿದ್ರು ಸಾಂಬಾರದು. ಬೆಚ್ಚಗಿರುತ್ತೆ, ಶಾಖವಾಗಿರುತ್ತೆ ಹುಚ್ಚೆಳ್ಳು ಅದೆಲ್ಲ ಹಾಕಿದ್ರೆ. ನಾನಿವತ್ತು ಹುಚ್ಚೆಳ್ಳು ಹಾಕಿಲ್ಲ, ಬಿಳಿ ಎಳ್ಳು ಸಹ ಹಾಕಿರಲಿಲ್ಲ. ಪಂಪ್ಕಿನ್ದು ಅದು ಸೀಡ್ಸ್ ಇತ್ತು ಮನೇಲಿ, ಅದನ್ನೇ ಹಾಕಿದೆ ಒಂದು ಸ್ವಲ್ಪ ತಿಕ್ನೆಸ್ ಬರಲಿ ಅಂತ. ಮತ್ತು ಕಾಳು ಸಹ ಬೆಂದಿರೋ ಕಾಳನ್ನು ರುಬ್ಬಕ್ಕೆ ಹಾಕಿದ್ನಲ್ವ, ಸೊ ಅದಕ್ಕೆ ತಿಕ್ನೆಸ್ ಚೆನ್ನಾಗಿ ಬಂದಿದೆ. ನಾನು 2 ಟೈಮ್ಗೂ ಆಗೋ ಥರ ಸಾರು ಮಾಡಿದ್ದೀನಿ. ರಾತ್ರಿಗೂ ಮುದ್ದೆಗೆ ಮತ್ತು ಚಪಾತಿಗೂ ಚೆನ್ನಾಗಿರುತ್ತೆ. ಅದು ಆರ್ತಾ ಆರ್ತಾ ಇನ್ನೊಂದು ಸ್ವಲ್ಪ ಗಟ್ಟಿನೂ ಆಗುತ್ತೆ, ಒಂಥರ ತುಂಬ ಚೆನ್ನಾಗೂ ಬರುತ್ತೆ, ಸಾಗು ಥರನೂ ಇರುತ್ತೆ. ರಾತ್ರಿಗೆ ಅದು ಚಪಾತಿನೂ ಏನಾದರೂ ಮಾಡ್ಕೊಳ್ತೀರಿ. ಈಗ ಅನ್ನ ಮಾಡಿದ್ದೆ, ಮಧ್ಯಾಹ್ನಕ್ಕೆ ಮಾಡಿದ್ದೆ ಸಾಂಬಾರಿದು. 2 ಟೈಮ್ಗೂ ಆಗತ್ತೆ ಅಂದ್ಬಿಟ್ಟು. ಯಾಕಂದರೆ ಇದು ತುಂಬ ಹಳೆ ಕಾಲದ ಅಡುಗೆ, ಅಪರೂಪಕ್ಕೆ ಮಾಡ್ತೀರಿ, ಜಾಸ್ತಿ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಮನೇಲಿ ಕೆಲವ್ರು ತಿಂತಾರೆ, ಕೆಲವರು ಮೂಗು ಮುರಿತಾರೆ, ಅಯ್ಯೋ ಪಡ್ಲಕಾಯಿ ಸಾರಾ ಅಂತಾರೆ. ಸೊ ಅದಕ್ಕೆ ನಾನೇನು ಮಾಡ್ತೀನಿ, ಅಪರೂಪಕ್ಕೆ ಮಾಡ್ತೀನಿ. ಸೊ ಅದರಿಂದ ನಾನು ಇವತ್ತು ಸ್ವಲ್ಪ ಜಾಸ್ತಿನೇ ಮಾಡಿದೆ, 2 ಟೈಮ್ಗೂ ಆಗಲಿ ಅಂತ. ರಾತ್ರಿಗೂ ಅನ್ನಕ್ಕೆ ಚಪಾತಿಗೆ ಎಲ್ಲದಕ್ಕಾಗುತ್ತೆ. ರಾತ್ರಿಗೆ ಮುದ್ದೆ ಮಾಡೋಣ ಅಂದ್ಕೊಂಡಿದ್ದೀನಿ, ಮುದ್ದೆ ಮಾಡಿ ತಿನ್ನೋದು. ಹೇಗಿತ್ತು ನನ್ನ ವೀಡಿಯೋ? ಈ ಸಾಂಬಾರನ್ನ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಮಾಡಿ ಕಮೆಂಟ್ ಮಾಡಿ. Thank you for watching.